ಹಲೋ.
ಅಲ್ಲ ಕಲೆ, ನಿನಗೆ ಮಾನ ಮರುವುದು ಇಲ್ವಲ್ಲ ನಿನಗೆ? ಎಷ್ಟು ಸತಿ ಹೇಳ್ಬೇಕು ನಿನಗೆ? ಅಲ್ಲ, ಏನು ನಾಟಕ ಆಡ್ತಿದ್ದೆ ಅನ್ಕೊಟ್ಟೆ ನೀನು? ನನಗೆ ಬೇಡ ನಮ್ಮ ಅವ್ವ ಅಪ್ಪ ಅಂತ ಬಿಟ್ಟಾಕೋದ್ಮೇಲೆ ನಿಂದೇನು ನಾಟಕ ನಿಂದು? ಏನು ನಾಟಕ ನಿಂದು? ಅಯ್ಯೋ ನಿನ್ನ ಅವ್ನು ಅದೇ ಬುರ್ದಾಕ್ತೀನಿ ಬಂದ್ರು ಮಾತ್ರ ದರ್ದ್ರ ಮುಂಡೆ ನೀನು. ನೀನು ಅವತಾರ ಆಡ್ತಿದ್ದೀನಿ, ನೀನು ಅವತಾರ ಅನ್ಕೊಟ್ಟೆ. ಇಳಿಸ್ಬೇಕು ಸರಿಯಾಗಿ ಇಳಿಸ್ತೀನಿ, ಮರುವಾದಿ ಬಂದಿದ್ರು ಮಾತ್ರ ನಾನು ಲೋಪರ್ ಮುಂಡೆ. ಅಲ್ಲ, ಇಲ್ಲಿ ನಂಗೆ ಇಟ್ಟು ಸೊಪ್ಪಿದ್ದಂಗೆ ಸಾಯ್ತಾ ಕುಂತೀನಿ, ಹೋಗೋಣ ಅಲ್ಲಿ ಇರೋಕೆ. ನನಗೆ ಬೇಡ ಬುಡ್ಡೆಕ್ಳು ಅನ್ಕೊಂಡು ನಾನು ಬಿಟ್ಟಾಕೋದ್ಮೇಲೆ ನೀನುವೇ ನನ್ನ ಗಂಡ ಹೆಂಗಿರ್ತಾನೆ ನಂಗೆ ಇರಬೇಕು ಅನ್ನೋ ಜ್ಞಾನ ಇಲ್ವಾ ನಿನಗೆ? ಲೋಪರ್ ಮುಂಡೆ ನೀನ. ಓ, ಇಟ್ಟು ಸೊಪ್ಪಿಲ್ದಂಗೆ ಸಾಯ್ತಾ ಕುಂತೀನಿ. ಇವ್ನು ದುರಂಕಾರ ನೋಡಿ, ದುರಂಕಾರವ ದುರಂಕಾರಕ್ಕೆ ಬೆಂಕಿ ಇಕ್ಕ. ಮರುವಾದಿಂದ ಬಂದ್ರು ಸರಿ ಆಯ್ತು ನೀನು ಮಗಿರ್ ಕರ್ಕೊಂಡು ಬಂದ್ರು ಮಾತ್ರ ಜನ ನೋಡ್ಬೇಕು. ಆ ಥರ ಮಾಡೋದು ನಿನ್ಗೆ ಅದೇ ಕೆಲಸ ನಾನು ಮಾಡೋದು ನಿನಗೆ. ಲೋಪರ್ ಬಿಡಿ ನಿನ್ನ, ಮಾನ ಮರುವಾದ ಇಲ್ಲಿ ಬಡ್ಡಿ ನಿನ್ನ. ಅಲ್ಲ, ನನಗೆ ನಮ್ಮ ಅವ್ವ ಅಪ್ಪ ಬೇಡ ಅಂತ ಅಂದ್ಬಿಟ್ಟು ನಾನು ಬಿಟ್ಟು ಹಾಕಿರ್ಬೇಕಾ? ನಿನಗೇನು ನಿನಗೇನು ಅಂತವ ಹೇಳ್ದಷ್ಟು ಅರ್ಥ ಆಯ್ತಲ್ಲ ನಿನಗೆ? ಲೋಪರ್ ಮುಂಡೆ ನಿನ್ನ.
ನಾನು ಬರೋಕಿಲ್ಲ. ನಾನು ಹೇಳ್ತಾ ಇಲ್ವಾ? ನಾನ್ಯಾಕೆ ಬರೋಣ? ನಾನು ಯಾಕ್ರಿ ಬರೋಣ ನಾನು? ಪಾಪ ಅತ್ತೆ ಮಾವ ನೋಡ್ರೆ ಅಷ್ಟು ಒಳ್ಳೆಯವರು. ಆ ಮುಗಿಲ್ ಬಿಟ್ಬಿಟ್ಟು ಬರೋಕಾರೆ ಹೆಂಗೆ ಮನ್ಸ್ಬತ್ತು ನಿಮಗೆ? ಸುಳ್ಳು ಹೇಳ್ಬಿಟ್ಟು ಮದುವೆ ಮಾಡ್ಕೊಬಿಟ್ಟು ನಾಟಕ ಆಡ್ತಿದ್ದೆ, ನಾಟಕವ ನೀನು? ನಾನಂತೂ ಬರೋಕಿಲ್ಲ. ನಿಮ್ಗೆ ಎರ್ತಿ ಬೇಕಾ? ಮಕ್ಕಳು ಮಗ ಬೇಕಾ? ಬನ್ನಿ. ಯಾಕೆ ಮಗ ಏನು ಅನ್ಯಾಯ ಮಾಡಿದ್ದದು, ಮೋಸ ಮಾಡಿದ್ದದು ನಿಮಗೆ? ಹಾಂ, ಒಳ್ಳೇದದ. ನಾನು ಕರ್ಮ ಕಟ್ಕೊಳಕ್ಕೆ ನಾನು ರೆಡಿ ಇಲ್ಲ ಕಣಪ್ಪ. ನೀನು ಬೇಕಾದ್ರೆ ನೀನು ಮಾಡೋ ಕರ್ಮವ ನನ್ನ ತಲೆ ಕಟ್ಕೊಳಕ್ಕೆ ನಾನು ರೆಡಿ ಇಲ್ಲ. ಆ ಮಗಿನ ನೋಡ್ರೆ ಹೊಟ್ಟೆ ಉರಿತದೆ, ಚಿಂದಂಗದೆ ಮಗ. ಆ ಮಕ್ಳಿಗೆ ಹಂಗೆ ಅಯ್ಯೋ ಅಪ್ಪ ಅನ್ಸಿದ್ರೆ ಒಳ್ಳೇದದ. ನಿನ್ಗೆ ಗೊತ್ತಾಗಕ್ಕಿಲ್ವ ನಿನಗೆ? ನೀನು ಏಕ್ ಕೆಟ್ಟ ಬಾಯಲ್ಲಿ ಮುನ್ನಾಕ ಮಡ್ಗು ಫೋನ ನೀನು. ಲೋಪ ನನ್ನ ಮಗನೇ, ಫೋನ್ ಮಾಡಬೇಡ ನನಗೆ ನೀನು. ಅಲ್ಲ, ಮದುವೆ ಆಗಿರೋದು ಹೇಳಿದ್ಲ ನೀನು, ಮಗ ಇರೋದು ಹೇಳಿದ್ಲ ನೀನು, ಹೇಳ್ದಾನೆ ಹೆಂಗ್ಲ ನೀನು? ನೀನು ಅದೇ ನೀನು ನನಗೆ ನನ್ನ ಹೆಂಗ್ಲ ಮದುವೆ ಮಾಡ್ಕೊಂಡೆ ನೀನು? ಲೋಪ ನನ್ನ ಮಗನೇ, ನಾನು ಭಾಳ ಹಾಳು ಮಾಡಿಬಿಟ್ಟು ತಿರ್ಗಾ ಮಾತಾಡಿಯ ನೀನು. ನಾಚಿಕಾಯ್ಕು ನಿನಗೆ ಮಾತಾಡೋಕ್ಕೆ ನಿನಗೆ. ತಿರ್ಗವ ಯಾಕೆ ಮಾತಾಡಿಯ ನೀನು ಅನ್ಕೊಟ್ಟೆ? ಮಾತಾಡೋಂಥದ್ದು ಏನಿದ್ದದು ನೀನು? ನನಗೆ ಬುದ್ಧಿಯ ನೀನು? ತಪ್ಪು ಯಾರ್ದಿದ್ದದ್ದು ನಂದ? ನಾನು ಸುಳ್ಳು ಹೇಳ್ಬಿಟ್ಟು ಮದುವೆ ಆಗಿದ್ದಾನ? ಮದುವೆ ಆಗಿ ಒಂದು ಮಗ ಅದೇ ನಾನು ಇರ್ತಿ ತಿರೋಗಳಂತ ಒಂದು ಮಾತು ಬಂದಿತ್ತ ನಿನ್ನ ಬಾಯಲ್ಲಿ? ಹಂಗೆ ಬಂದಿರ್ ನಿನ್ನ ಮದುವೆ ಆಯ್ತಿದ್ದ ನಾನು? ಸುಳ್ಳು ಹೇಳ್ಬಿಟ್ಟು ಮಾಡ್ಕೊಬಿಟ್ಟು ಇವತ್ತು ಇತ್ತಾಗ ಅತಂತ್ರ, ಆ ಮಗನೂ ಅತಂತ್ರ, ನಿಮ್ಮ ಅವ್ವ ಅಪ್ಪನೂ ಅತಂತ್ರ, ನನ್ನೂ ಅತಂತ್ರ ಮಾಡ್ಬಿಟ್ಟಲ್ಲ ನೀನು. ಅಲ್ಲ, ಈಗ ತಪ್ಪಾಗದೆ ಅದನ್ನ ಸರಿ ಮಾಡಬೇಕು ಅನ್ನೋದು ಗೊತ್ತಿಲ್ವ ನಿನಗೆ? ಅವ್ರ ಮೇಲೆ ಏನು ದ್ವೇಷ ನಿನಗೆ? ಯಾಕೆ ದ್ವೇಷ ಸಸ್ಯೇ? ದೇವ್ರಂತ ಮನ್ಸರು ಅವರು, ಅವ್ರ ಮೇಲೆ ಯಾಕೆ ನೀನು ದ್ವೇಷ ಸಸ್ಯ ನೀನು? ಓ, ಬರ್ಬೇಕಂತ ನಾನ್ಯಾಕೆ ಬರೋಣೆ? ನಾನು ಬರೋಕಿಲ್ಲ. ನಾನು ನಮ್ಮ ಅತ್ತೆ ಮಾವನ ಸೇವೆ ಮಾಡ್ಕೊಂಡು ನಾನು ಇಲ್ಲಿ ಇರ್ತೀನಿ. ನಿನ್ಗೆ ಅಷ್ಟು ಹೆಂಡ್ತಿ ಬೇಕಾ, ಮಗ ಬೇಕಾ, ಬಾ ನೀನು. ಅದು ಬಿಟ್ಬಿಟ್ಟು ನೀನು ಎಲ್ದಂಗೆ ನಾನು ಕುಣಿಯೋಕಾಯ್ಕಿಲ್ಲ ನಾನು. ಓ, ಪರವಾಗಿಲ್ಲ.
ಆ ಬಡ್ಡೆಕ್ಳಿಗೆ ಎಷ್ಟು ಮಾಡಿದ್ರು ಅಷ್ಟೇ ಬಾ ಹೇಳಿಲ್ವಾ? ನನ್ನ ಮಗ ಅವನೇ, ಅಯ್ಯೋ ನನ್ನ ಮಗನ ಹೆಸ್ರು ಬರೆಯೋದಂತೆಲ್ಲ ಮೊಮ್ಮಗಳ ಹೆಸ್ರು ಬರೆದ್ಬಿಟ್ರೆ ಅವಳನ್ನ ದಮ್ಮಯ್ಕನವ ಅನ್ಕೊಂಡು ನಿಂತ್ಕೊಳ್ಳಕತ್ತದ ನಾವು. ಹಾಂ, ನಿಂತ್ಕೊಳಕತ್ತಲ್ಲ ಹೇಳ್ತೀಯಲ್ಲ ನೀನು. ಹಂಗಾರೆ ಆಸ್ತಿ ಪಾಸ್ತಿ ಎಲ್ಲ ಕೊಟ್ಬಿಟ್ರು ಇದ್ಬಿಟ್ಟು ನೀನು ಹಂಗಾರೆ.
ಯಾವ ಆಸ್ತಿನೂ ಬೇಡ, ಏನು ಬೇಡ, ನಮ್ಮ ಮಕ್ಕಳೇ ಆಸ್ತಿ. ಬನ್ನಿ, ಸುಮ್ಮನೆ ಬಾಯಿ ಮುಚ್ಕೊಂಡು ಇರೋಕ್ಕಾಯ್ತದೆ ಇಲ್ಲೇ. ಇಲ್ಲಿಂದ ನೀ ಎಲ್ಲರೂ ಕೆಲಸ ಸೇರ್ಕೊಂಡು ಹೋಗಿವ್ರಂತೆ.
ನನಗೆ ಹಣೆ ಬರ ಬಂದಿಲ್ಲ ನನಗೆ ಅವ್ರಿಗೆಲ್ಲ ಗೇದಕ್ಕೆ ನಾನು ಬರೋಕ್ಕೂ ಇಲ್ಲ. ನಾನು ಬರುವುದಿಂದ ಒಳ್ಳೆ ಮಾತಲ್ಲಿ ಹೇಳ್ತಾನೆ, ನೀವು ಬಂದ್ರು ಸರಿ ನೀನು ಬರ್ಲಿಲ್ಲ ಅಂದ್ರೆ ಮಾತ್ರ ಏನು ಮಾಡಬೇಕು ಅಂತ ನಂಗೆ ಚಂದ ಗೊತ್ತು. ನಾನೇನು ಏನು ಅಲ್ಲಿ ನಡಿ ನನ್ನ ಮಗ ಅಲ್ಲ, ಹೆಂಗೆ ಕಲಿಸ್ಬೇಕು ಹೆಂಗೆ ಬಿಡಬೇಕು ಅನ್ನೋದು ನಂಗೆ ಚೆಂದಾಗಿ ಗೊತ್ತು. ಕಲಿಸ್ತೀನಿ ನೋಡ್ಕೊ, ನಿನ್ಗೆ ಹೆಂಗೆ ಕಲಿಸ್ತೀನಿ ಅಂತ ಬುದ್ಧಿಯ.
ಒಂದು ಮಕನ ಬಡಿಯ ನಿನ್ನ. ಅಲ್ಲ ಅವತಾರ ಆಡ್ತಾಳೆ, ಎಲ್ಲೋ ನಾ ಒಂದು ದಿವಸ ಹೋಗ್ಬಿಟ್ಟು ಬರ್ತಾಳೆ ಅಂದರೆ ಅಲ್ಲೇ ಸಟ್ಲಾಗಳೆ. ಮರುವದಿಂದ ಬಂದ್ರು ಸರಿ ಆಯಿತು, ಇಲ್ಲಿ ಇಟ್ಟು ಸೊಪ್ಪಿಲ್ಲ ಸಾಯ್ತಾ ಕುಂತೀನಿ. ಇಲ್ಲಿ ಸುಮ್ಮನೆ ಬಾಡಿಗೆ ಮನೆಗೆ ಬಾಡಿಗೆ ಕಟ್ಕೊಂಡು ಹೋಗಂದ ನಾನು. ನೀನು ಅಲ್ಲಿ ತಿರ್ಕೊಂಡು ನಿಂತ್ಕೊಬಿಡು, ನಾನು ಇಲ್ಲಿ ಬಾಡಿಗೆ ಕಟ್ಕೊಂಡು ಖಾಲಿ ಮನೆಗೆ ಬಾಡಿಗೆ ಕಟ್ತೀನಿ, ತಿಟ್ಕೊಂಡ್ ನನಗೆ ಅಲ್ವಾ?
ಅಲ್ಲ, ನಿನ್ಯಾರು ಬಾಡಿಗೆ ಕಟ್ಕೊಂಡಿರು ಅಂತ ಹೇಳಿದ್ದು ನಾನು ಹೇಳಕ್ಕೆ ಬಂದಿದ್ನ? ಬಾಡಿಗೆ ಕಟ್ಟು ಅಂತ ನಾನು ಹೇಳಿದ್ದೇನೋ ಅವತ್ತೇ ಹೇಳಿ ನೀವು ಬನ್ನಿ ಹೋಗದ ಅಂದ್ಬಿಟ್ಟು ತಪ್ಪು ನಿನ್ನಲ್ಲಿ ಮಾಡ್ಕೊಂಡು ನಾನು ಮಾತಾಡ್ತೀನಿ, ನಿನ್ನ ನಾಚ್ಕೈಕೋ ನಿನಗೆ. ನಿನ್ನೆ ಅವನು ಸುಳ್ಳೆ ಒಟ್ಟು ಮದುವೆ ಮಾಡ್ಕೊ ಅಂತ ಹೇಳಿದ್ನ ನಾನು, ಗೊತ್ತಿತ್ತ ನನಗೆ? ಹೇಳಿದ ನೀನು, ಹೇಳಿದ ಹೇಳು. ಎಲ್ಲ ಸತ್ಯನೂ ಮುಚ್ಚಿಟ್ಬಿಟ್ಟು ಅದೇ ಸತ್ಯ ಅನ್ನೋದು ಬೂದಿ ಮುತ್ತಿಗೆ ಅಂಟಂಗೆ ಒಂದಲ್ಲ ಒಂದು ದಿವ್ಸ ಗೊತ್ತಾಗ್ನೇಬೇಕು. ನಿನ್ನ ನಾನು ನಂಬಿದೆ ಸಂಪೂರ್ಣವಾಗಿ. ನಿನ್ನ ನಂಬಿದ್ಕೆ ನಂಗೆ ಸರಿಯಾಗಿ ಬಹುಮಾನ ಕೊಟ್ಟಿದ್ದೀನಿ ನೀನು. ಸಾಕು ಕಣಪ್ಪ, ನೀನು ಕೊಟ್ಟಿರೋ ಬಹುಮಾನವ ಎಲ್ಲಿ ಮಡಿಕಬೇಕು ಅನ್ನೋದು ತಾವಿಲ್ಲ ಬಿಡು. ಆಯಿತು, ಮರುವದಿದ್ದು ಮಡಗು ಫೋನ. ಜಾಸ್ತಿ ಮಾತಿಗೆ ತಾಬೇಡ ನೀನು. ನನಗೆ ಫೋನ್ ಮಾಡಿಯ ನೀನು? ಜಾಸ್ತಿ ಮಾತಿಗೆ ತಾಬೇಡ ನೀನು. ನೀನು ನೋಡ್ಕೊಳ್ದಾನೆ ಗಂಡು ಮಗಾಗಿ ಇನ್ಯಾರು ನೋಡ್ಕೊಂಡಾರೋ ಏನೋ ಅಮ್ಮನ್ವೇ ಇನ್ಯಾರು ನೋಡ್ಕೊಂಡಾರು? ನೀನು ನೋಡ್ಕೊಳ್ದಾನೆ ನೀನೇ ನೋಡ್ಕೋಬೇಕು. ನಿಮ್ಮ ಅವ್ವ ಅಪ್ಪನ ಬೇರೆಯವ್ರು ಬಂದಾರ ನೋಡ್ಕೊಳಕ್ಕೆ.
ಏಯ್ ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ಆಮೇಲೆ ನಾನು ಮನ್ಸು ಕೂಲಾಗಿರಕ್ಕಿಲ್ಲ, ಆಮೇಲೆ ಹೇಳ್ತೇನೆ ಕೇಳ್ಕೊಂಡು ನನ್ನ ಕೇಳಿಸ್ಬೇಡ ನೀನು ಜಾಸ್ತಿಯಾ.
ಕೇರಳಿಸ್ತೀನಿ ಏನೀಗ, ಕೇರಳಿಸ್ತೀನಿ ಏನೀಗ? ಏನು ಮಾಡ್ಕೊಂಡಿಯ ನೀನು? ಏನು ಮಾಡ್ಕೊಳಕ್ಕದ ನೀನು? ಏನು ಮಾಡ್ಕೊಂಡಿಯ ನೀನು ಹೇಳು? ಜಾಸ್ತಿ ಮಾತಾಡಬೇಡ, ಮುಡ್ಗು ಫೋನ ನೀನು. ಅಯ್ಯ, ನೀನು ಎತ್ತಿಗೆ ಬೇಕಂದರು ನೀನೇನು ಮಾಡ್ಕೊಳಕ್ಕಿಲ್ಲ ನನ್ನ ಕನ. ಓ, ನೀನು ಹಿಂಗೆ ಯಾರಾದ್ರೂ ಕಂಪ್ಲೇಂಟ್ ಕೊಡ್ತೀನಿ ನೋಡ್ಕೊ, ನನಗೆ ಹಿಂಗೆ ಸುಳ್ಳು ಹೇಳ್ಬಿಟ್ಟು ಮೋಸ ಮಾಡವನಿ ಅಂತವ ಕಂಪ್ಲೇಂಟ್ ಕೊಟ್ಬಿಟ್ಟು ಒಳಗೆ ಹಾಕಿಸ್ತೀನಿ ನೋಡು.
ಓ ಅಷ್ಟು ಮಟ್ಟಿಗೆ ಮಿಕ್ ಮೀರೋಗಿದೆಯಾ? ಅಷ್ಟು ಮಟ್ಕುವೆ ನೋಡದ ಅದೆಷ್ಟು ದಿವ್ಸ್ಕೊಂಡು ನಿಮ್ಮ ಅತ್ತೆ ಮಾವ ನೀನು ನೋಡ್ಕೊಂಡರು ನೋಡದ ಬಿಡವ. ಒಂದಲ್ಲ ಒಂದು ದಿವಸ ನಾನು ಕಾಲು ಕಟ್ಕೊಂಡು ನೀನು ನಿನ್ನ ಗುಟ್ಲೆ ಬರಬೇಕು, ಅದನ್ನ ಅರ್ಥ ಮಾಡ್ಕೊಂಡು ನೀನು.
ನೋಡ್ರಿ, ನೀವು ಮಾನವೀಯತೆ ಇಲ್ದಾನೆ ಮನ್ಸತ್ವ ಇಲ್ದಾನೆ ಆ ಮಗಿನ ತಬ್ಲಿ ಮಾಡಿರ್ಬೋದು ಆಯಿತಾ? ನಾನು ತಬ್ಲಿ ಕಷ್ಟ ಏನಿದದು ಅಂತ ಸ್ವತಃ ನಾನೇ ಅನುಭವಿಸೀನಿ. ನಮ್ಮ ಅವ್ವ ಅಪ್ಪನ ಇಲ್ದಾನೆ ಅನಾಥಾಶ್ರಮದಲ್ಲಿ ಬೆಳೆದವಳು ನಾನು. ಆ ಕಷ್ಟ ಎಷ್ಟಿದದು ಅನ್ನೋದು ನನಗೆ ಗೊತ್ತು. ಆ ಮಗುಗೆ ಆ ಪರಿಸ್ಥಿತಿ ಬರೋಕ್ಕೆ ನಾನಂತೂ ಬಿಡೋಕ್ಕಿಲ್ಲ. ನೀವು ಬಂದರೆ ಬನ್ನಿ, ಬರ್ದಾರೆ ನಿಮ್ಮಿಷ್ಟ, ನೀವೆಲ್ಲರೂ ಹೋಗಿ. ನನ್ನ ಮಗಿನ ಸಾಕೊಂಡು ನಾನು ಇರ್ತೀನಿ. ನನ್ನ ಮಕ್ಕಳು ಇಬ್ಬರು ಮಕ್ಕಳು ನನಗೆ, ಒಂದಲ್ಲ ನನಗೆ ಇಬ್ಬರು ಮಕ್ಕಳು ಅಂತಲೇ ನಾನು ಅನ್ಕೊಂಡಿರೋದು. ಯಾರು ನಂಬರ್ ನಂಬಲಿ, ಬಿಟ್ರು ಬಿಡಲಿ. ನೀವು ಹೇಳ್ಬಿಟ್ರೆ ಏನ್ಬಿಟ್ಟು ನಾನು ಬರೋಕ್ಕಾಯ್ಕಿಲ್ಲ ನನಗೆ.
ಬೇಡ ಬಿಡವ, ಬರಬೇಡ ಬರಬೇಡ ಬಿಡೋದು. ಎಷ್ಟು ದಿವ್ಸ್ಕೊಂಡಿದ್ದೀಯಾ ಇರು ನೋಡ್ತೀನಿ ನಾನುವೇ. ಅದು ಎಷ್ಟು ದಿವ್ಸ್ಕೊಂಡಿದ್ದೀಯೇ ನಾನು ನೋಡ್ತೀನಿ ಬಿಡು ಬಿಡು ಆಯಿತು. ಹ್ಞೂ ನೀನು ಹೊಸ ಹೊಸ್ದಲ್ವ ಅದಕ್ಕೆ ಹಿಂಗೆ ಆಡ್ತಿದ್ದೆ, ಆಮೇಲೆ ಗೊತ್ತಾಯ್ತು ನಿನಗೆ ಅವ್ರ ಬುದ್ಧಿಗಳು. ನಮ್ಮ ಅವ್ವ ಅಪ್ಪ ಬೇಡ ಅಂತ ನಾನೇ ಬಿಟ್ಟಾಕಿವ್ನಿ. ನಿಂದೇನು ಓವರ್ ಆ್ಯಕ್ಟಿಂಗು, ನಿಂದೇನು ಓವರ್ ಆ್ಯಕ್ಟಿಂಗು, ನೀನು ಓವರ್ ಆ್ಯಕ್ಟಿಂಗೇ ಸರಿಯಾಗಿ ಕಲಿಸ್ತಾರೆ ಅವರು. ಅವ್ರೆಂಥ ಮಕ್ಕಳು ಅಂತ ಇನ್ನೂ ಗೊತ್ತಿಲ್ಲ ನಮ್ಮ ಅವನು ನಮ್ಮ ಅಪ್ಪನುವೇ ಗೊತ್ತಾಯ್ತು ಸುಮ್ಕಿರ್ ನಿನಗೆ.
ಗೊತ್ತಾರು ಗೊತ್ತಾಲಿ ಬಿಡಿ. ಯಾವ ತಂದೆ ತಾಯಿ ತಾನೇ ಸುಮ್ಮನಾದರು ಮಾಡಬಾರ್ದು ಅನ್ಯಾಯ ಮಾಡಿದ್ರೆ ಮಕ್ಕಳ ಬಗ್ಗೆ ಇನ್ನೇನು ಖುಷಿ ಪಡೋಂಥ ಕೆಲಸ ನೀನೇನು ಮಾಡಿದಿ ಹೇಳು? ನೀನು ಕಲ್ಸಿರೋದಕ್ಕೆ ಅವರು ಕಲಿಸ್ತಾವ್ರೆ. ನೀನು ಒಳ್ಳೆ ಬುದ್ಧಿ ಕಲ್ತಿರ ಅವ್ರು ಯಾಕೆ ಮಾತಾಡೋರು? ಮಡ್ಗು ಸುಮ್ಮನೆ ಫೋನ. ನನಗೆ ಫೋನ್ಗೇನು ಮಾಡಬೇಡ. ನಿನ್ಗೆ ಅಂತುವೇ ಎಡ್ತಿ ಬೇಕು, ಮಕ್ಕಳು ಬೇಕು ಅನ್ನೋದಿದ್ರೆ ಬಾ ನೀನು. ಇನ್ನೊಂದು ಸತಿ ನೀನು ಕರಿಬೇಡ. ನೀನು ಬಾಡಿಗೆನಾರು ಮಾಡು, ಇನ್ನೇನಾದ್ರು ಮಾಡು, ಅದಕ್ಕೂ ನನಗೂ ಸಂಬಂಧ ಇಲ್ಲ. ನಾನು ನೀನು ಬರೋಕಿಲ್ಲ ನಾನು. ಇದ್ರು ಇಲ್ಲೇ ಸತ್ರು ಇಲ್ಲೇ. ಇದ್ರ ಮೇಲೆ ನಾನು ನೀನೇನು ಮಾತಾಡೋಕ್ಕೆ ನನಗೆ ಫೋನು ಮಾಡಬೇಡ ನೀನು.
ಅಯ್ಯೋ ಹೋಗಬಡ್ಡಿ, ನೀನಂತವ್ರು ಎಷ್ಟು ಚೆನ್ನಾಗಿ ನೋಡಿದ ನಾನು ಕೊಟ್ಟಾಡ್ಬೇಡ ನೀನು ಯಾವ ಥರ ನೀನು ನೀನು ಇಂಥ ಬಡ್ಡಿ ಅಂತ ನಂಗೆ ಗೊತ್ತಿತ್ತಿಲ್ಲ ಕತೆ. ಅಲ್ಲ ನನ್ನ ಗಂಡ ಉಂಡಿದಾನ ತಿಂದಿದ್ದಾನ ಅಂತ ಒಂದು ಚೂರಾದ ಜ್ಞಾನ ಇದ್ದಿದ್ರೆ ನೀನು ಹಿಂಗೆ ಹೋಗಿ ಕೂತ್ಕೊತಿತ್ತಿಲ್ಲ ನೀನು. ನೀನು ಜ್ಞಾನ ಇಲ್ದವ್ದಳು ನೀನು. ಹೋಗು ಹೋಗು, ಆಯಿತು. ಏನು ಮಾಡ್ಕೊಂಡು ಮಾಡ್ಕೊಂಡು ನೋಡ್ತೀನಿ ನಾನುವೇ. ಕಲಿಸ್ತೀನಿ ಬಿಡು ನಿನ್ಗೆ ಬುದ್ಧಿ. ನನ್ಗೆ ಕಲ್ಸಕ್ಕೆ ಗೊತ್ತು ನನಗೆ. ನಾನು ಇಷ್ಟೊಂದೆಲ್ಲ ಫೋನ್ ಮಾಡಿ ಕರೆದ್ರು ಬರ್ದಂಗೆ ಗಂಚಲೆ ಇರ್ತಿರ್ತಾನೆ. ನಮ್ಮವ್ವಪ್ಪ ನನಗೆ ಬೇಡ ಅಂತ ಬಿಟ್ಟಾಕಿದ್ಮೇಲೆ ನಿಂದೇನು ಓವರ್ ಆಕ್ಟಿಂಗ್ ಮಾಡ್ತಾಯಿದ್ದೀನಿ ನೀನು?
ಎಷ್ಟು ಮಾತಾಡ್ರೆ ಅಷ್ಟೇ ಮಡ್ಗು ಫೋನ. ಯಾರವ, ಯಾರು ಮಾಡಿದ್ರು ಫೋನ? ಅವರೇ ನಿಮ್ಮ ಮಗ. ಏನಂತ ಅವನಿಗೆ? ಬಾ ಅಂತ ಕರೆಕ್ಟ್ ಮಾಡೋರೆ ಕಣತೆ. ಏನಂದೆ? ನಾನು ಬರೋಕಿಲ್ಲ ಅಂದೆ. ಅದೇ ಹ್ಞೂ ಸಿಕ್ತ ಮಾವ. ಅಲ್ಲಿ ಸೋಮ್ಯಾರ ಮನೆಗೆ ಹೋಗಿ ಕುಂತಿದ್ದದಂತೆ ಕಣವ, ನಿನ್ನ ಆದ್ನಿ ಮನೆಗೆ ಅಲ್ಲಿದ್ದಂತೆ. ಸೊ ಕವಿತರು ಫೋನ್ ಮಾಡಿ, ಅದೇನಾಗಕ್ಕ ಅವ್ರ ಮಗಳು ಫೋನ್ ಮಾಡಿ, ನಿನ್ನ ನಾದ್ನಿನುವೆ ಅವಳುವೆ ವಾರದ್ಗಿತ್ತಿರು ಒಂದೇ ಮನೆಗೆ ಆಗಿರೋದು ನಾಗಕ್ಕನ ಮಗಳುವೆ ನಿನ್ನ ನಾದ್ನಿ. ಓ, ಹಂಗಾರ ಅಲ್ಲಿದ್ದದಂತ ಮಾವ. ಮಾತಾಡಿದ್ರ ಮಾವನ ಜೊತೆ? ಇಲ್ಲ ಇಲ್ಲ, ಅದೇ ಅಂತ ಅಂದ್ಮೇಲೆ ಇನ್ಯಾಕೆ ಮಾತು, ಬತ್ತನಾಕು. ಅದಕ್ಕೆ ಬಂದೆ, ಮನ್ಸು ಸಮಾಧಾನ ಆಯ್ತು. ಬಂದ್ರತೆ ಊಟ ಮಾಡದ ಹೊಟ್ಟೆ ಸಿಗ್ತದೆ. ಅಯ್ಯೋ, ಇನ್ನಾಗಕ್ಕ ಹಿಟ್ಟು ಮಾಡಿ ಉಪ್ಪೆಸರು ಮಾಡಿತ, ಸೊಪ್ಪು ಕಾಳೆಲ್ಲ ಹಾಕಿ ಮಾಡಿತ. ಏನು ಮಾಡ್ರು ಬಿಡ್ಲಿಲ್ಲ. ಊಟ ಮಾಡು ಊಟ ಮಾಡು ಅನ್ಕೊಂಡು ನಿಂತ್ಕೊಂಡ್ರು ಗಣ್ಣು ಇಡ್ತವೆ. ಉಂಡುಟ್ ಬಂದಕ್ಕಂತ ಹೋಗವ, ಊಟ ಮಾಡೋಗು ನೀನು. ಮಾಡಿದ್ರ ಸರಿ ಬಿಡಿಯತ್ತೆ, ಆಯ್ತು. ಹ್ಞೂ ಹೋಗು. ಅದಕ್ಕೆ ಹಂಗೂ ಊಟ ದಂಡ ಆಯ್ತದೆ ಕನಕಂದೆ. ಬೇಕಾದ್ರೆ ಮಧ್ಯಾಹ್ನಕ್ಕೆ ಬಂದು ಉಣ್ತೀನಿ ಅಂದದೆ. ಬಂದ್ರೆ ಅಕಸ್ಮಾತು ಈಗ ಕೊಟ್ಬಿಡು ಊಟವ. ಹ್ಞೂ ಸರಿ ಅತ್ತೆ, ಆಯಿತು. ಹ್ಞೂ ಈಗ ಕೊಡ್ತೀನಿ. ಹ್ಞೂ ಸ್ವಲ್ಪ ಊಟ ಮಾಡಿವ್ರಿ. ಬೇಡಕನ ಹೋಗು. ಅಯ್ಯೋ, ಒಂದು ಮುದ್ದೆ ಹಿಟ್ಟು ಇಷ್ಟು ಕಾಳು, ಅಯ್ಯೋ ಅನ್ನ ಗಿನ್ನ ಉಂಡೆ ಕೊಟ್ಲು ಪಾಪ. ಊಟ ಮಾಡಿ ಬಂದೆ. ಇನ್ನು ತಿರ್ಗಾ ಉಣ್ಣಕ್ಕಾಕಿಲ್ಲ ಕತೆ. ಇನ್ನು ಸಂಜೆನೇ ಕಣವ. ಇನ್ನು ನನಗೆ ಮುದ್ದೆ ಕಕ್ಕಿ ಗಿಕ್ಕಿ ನೀವು ಬೇಕಾದ್ರೆ ಸಾರಿಗೆ ಕೇಳ್ಕೊ ಉಣ್ಣಿ. ನನಗೆ ಮುದ್ದೆನತ್ತು ಮಾಡಬೇಡ, ನಾನು ಊಟ ಮಾಡೋಕ್ಕಿಲ್ಲ ಮುದ್ದೆನತ್ತು. ಅಯ್ಯೋ ಗ್ಯಾಸ್ಟ್ರಿಕ್ ನಂಗೆ ಆಯ್ತದೆ, ಮುದ್ದೆನತ್ತು ಊಟ ಮಾಡ್ಬೇಕು ಕಣ್ರತೆ. ಅಯ್ಯೋ, ವಾತಾರ ವಾತಾರ ಲೇಟಾಗಿ ಉಂಡು ಉಂಡು ಪಾಠ ಬಿಟ್ಟು ಮಧ್ಯಾಹ್ನ ಉಣ್ಣಕ್ಕಿಲ್ಲ ಕಣ್ಮಗ. ಸ್ವಲ್ಪ ಆದಷ್ಟು ಊಟ ಮಾಡಬೇಕು. ಅಯ್ಯೋ, ನೋಡೋದ ಹಸ್ರು ಉಣ್ತೀನಿ. ಹ್ಞೂ ನಡಿ, ಊಟ ಮಾಡೋದು ಆಯ ಸುಮಾರು ಹೊತ್ತಾಗದೆ. ಹ್ಞೂ ಸರಿ ಅತ್ತೆ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.